ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ತೋವಿನಕೆರೆಯ ಸೃಜನ್ ಎಂ ಎನ್ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಶಾಲು ಹೊದಿಸಿ ಅಭಿನಂದನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ನಿನ್ನೆ ಬಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಎಂದಿನಂತೆ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದು, ಆದರೂ ನಮ್ಮ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದ ನರಸಿಂಹಮೂರ್ತಿ ಎಂಎನ್ ಮತ್ತು ಪ್ರೇಮಾರವರ ಮಗನಾದ ಸೃಜನ್ ಎಂಎನ್ ಎಂಬ ಬಾಲಕ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು ಅಂಕಗಳನ್ನು ಪಡೆದು ನಮ್ಮ ರಾಜ್ಯ, ಜಿಲ್ಲೆ, ತಾಲ್ಲೂಕು ಹಾಗೂ ಹುಟ್ಟೂರಿಗೆ ಕೀರ್ತಿಯನ್ನ ತಂದಿದ್ದು ಹೆಮ್ಮೆಯ ವಿಷಯವಾಗಿದೆ. ಇನ್ನು ಈ ವಿಷಯವನ್ನ ತಿಳಿದ ತುಮಕೂರು ಜಿಲ್ಲಾ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಂತೋಷ್ ಕೇರವರ ಮಾರ್ಗದರ್ಶನದೊಂದಿಗೆ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್ ಮತ್ತು ತಾಲ್ಲೂಕು ಅಧ್ಯಕ್ಷರಾದ ಗೋವಿಂದರಾಜು ಆರ್ ರವರ ನೇತೃತ್ವದಲ್ಲಿ ಸೃಜನ್ ರವರ ತೋವಿನಕೆರೆಯ ಮನೆಗೆ ತೆರಳಿ ಶಾಲು ಹೊದಿಸಿ ಅಭಿನಂದಿಸಿ ಹಾರೈಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸಂಘಟನಾ ಕಾರ್ಯದರ್ಶಿ ರಘುನಂದನ್ ಟಿಆರ್, ಶಿರಾ ತಾಲ್ಲೂಕು ಅಧ್ಯಕ್ಷರಾದ ಏಕಾಂತ್, ಗೌರವ ಅಧ್ಯಕ್ಷರಾದ ಮುಜಾಹಿದ್ ಪಾಷಾ, ತಾಲ್ಲೂಕು ಗೌರವಾಧ್ಯಕ್ಷರಾದ ಬಸವರಾಜ್ ಆರಾಧ್ಯ, ತಾಲ್ಲೂಕು ಉಪಾಧ್ಯಕ್ಷರಾದ ವಿನಯ್ ಶಶಿ, ಪ್ರಧಾನ ಕಾರ್ಯದರ್ಶಿಯಾದ ಭೋಜರಾಜು, ಸಹ ಕಾರ್ಯದರ್ಶಿಯಾದ ಮಂಜುನಾಥ್, ಜಂಟಿ ಕಾರ್ಯದರ್ಶಿಯಾದ ಸುದರ್ಶನ್ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ಸೃಜನ್. ನಾನು ರವೀಂದ್ರ ಭಾರತಿ ವಿದ್ಯಾಸಂಸ್ಥೆಯಲ್ಲಿ ಓದ್ತಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ಆರುನೂರ ಹದಿನೆಂಟು ಅಂಕವನ್ನು ಪಡೆದುಕೊಂಡಿದ್ದೇನೆ. ಮುಂದೆ ನಾನು ಪಿ ಸಿ ಎಂ ಬಿಯನ್ನು ತೆಗೆದುಕೊಳ್ಳಬೇಕೆಂದು ಆಶಿಸುತ್ತೇನೆ. ಅಪ್ಪ, ಅಮ್ಮ, ಟೀಚರ್ ಅವರ ಹಾರ್ಡ್ ವರ್ಕಿಂದಲೇ ನನಗೆ ಸ್ಫೂರ್ತಿ ಬಂದಿದ್ದು ತೆಗಿಬೇಕು ಅಂತ.
ಇದಕ್ಕೆ ಹಾಂ ಹಾಂ ಹೌದಾ?
ರೆಗ್ಯುಲರ್ಸ್ ರೆಗ್ಯುಲರ್ ದಿನಗಳಲ್ಲಿ ನಾನು ಮ್ಯಾಕ್ಸಿಮಮ್ ಅಂದರೆ ಫೋರ್ ಅವರ್ಸ್ ಓದಬೇಕು.
ಹಾಂ ಹಾಂ
ಎಕ್ಸಾಮ್ ಟೈಮಲ್ಲಿ ಸಿಕ್ಸ್ ಅವರ್ಸಿಂದ ಏಯ್ಟ್ ಅವರ್ಸ್ ಓದಬೇಕು.
ಹಾಂ ಸ್ಪೋರ್ಟ್ಸಲ್ಲಿ ಇದ್ದೀರಾ?
ಆಟ ಸ್ಕೂಲಲ್ಲಿ ಬಿಡ್ತಿರ್ಲಿಲ್ಲ.
ಹಾಂ ಹಾಂ
ಇಲ್ಲೇ ಮನೇಲಿ ಅರ್ಧ ಗಂಟೆ ಅಷ್ಟು ಹೊತ್ತು ಆಡ್ತಿದ್ದೆ ಅಷ್ಟೆ, ಹೆಲ್ತ್ಗೋಸ್ಕರ.
ಹಾಂ ನಿಮ್ಮ ಶಿಕ್ಷ ಹಾಂ
ಬೆಳಗ್ಗೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಚರ್ಸ್ ಎಲ್ಲ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಸ್ಪೆಷಲ್ ಕ್ಲಾಸ್ ತಗೊಂತಿದ್ರು.
ಹಾಂ
ನಂತರ ತಿರ್ಗಾ ಎಂಟು ಪೀರಿಯಡ್ ಮುಗಿದ ಮೇಲೆ ಇನ್ನೂ ಒಂದು ಸ್ಪೆಷಲ್ ಕ್ಲಾಸು ತಗೊಂಡು ಸಂಜೆ ಆರೂವರೆ ಏಳು ಗಂಟೆ ಮುಗೀತಿತ್ತು ಕ್ಲಾಸಸ್. ಮತ್ತು ನಾವು ಮನೆಗೆ ಬಂದು ತಿರ್ಗಾ ಒಂದು ಸೆಲ್ಫ್ ಸ್ಟಡಿ ಮಾಡ್ತಿದ್ವಿ.
ಹೌದು.
ಸ್ಕೂಲಲ್ಲಿ ನಮ್ಮ ಸರ್ರೇ ಮಾಡ್ತಿದ್ರು ಟ್ಯೂಷನ್ನು, ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಬೆಳಗ್ಗೆ ಹೊತ್ತು.
ರಾತ್ರಿ ಹೊತ್ತಾ, ಬೆಳಿಗ್ಗೆ ಹೊತ್ತಾ? ಬೆಳಿಗ್ಗೆ ಹೊತ್ತು.
ನಮಗೆ L N M sir, D K ma'am, ಮತ್ತು Kannada ma'am, B N J ma'am ಅಂತ, ಆನಂದ್ ಸರು, ರಾಜು ಸರ್ ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಬಿ ಎಚ್ ಮ್ಯಾಮ್ ಅಂತ ಇಂಗ್ಲೀಷ್ ತಗೊತಾರೆ, ಅವ್ರು ಗ್ರಾಮರ್ ಮಾಡಿರೋದ್ರಿಂದನೇ ಅಷ್ಟು ಬಂದಿದೆ ಮಾರ್ಕ್ಸ್.
ಹೆಸರು ಪ್ರೇಮ ಟಿ ಡಿ ಅಂತ, ಸೃಜನ್ ಎಮ್ ಎನ್ ಅವರ ತಾಯಿ ನಾನು.
ಫಸ್ಟಿನೆಲ್ಲ ತುಂಬ ಚಿಕ್ಕ ವಯಸ್ಸಿಂದ ಹಂಗೆ ಸರ್, ಇವಾಗ ತುಂಬ ಓದಲ್ಲಿ ತುಂಬ ಆಸಕ್ತಿ ಇತ್ತು. ಮುಂಚೆಯಿಂದ ಎಲ್ಲ ಔಟ್ ಆಫ್ ಔಟ ತೆಗಿತಾ ಇದ್ದ. ಏಯ್ತು ನೈನ್ತ್ ಯಾರಿಗೂ ಫಸ್ಟ್ ಪ್ಲೇಸ್ ಬಿಟ್ಕೊಟ್ಟಿಲ್ಲ ಅವ್ರ ಸ್ಕೂಲಲ್ಲಿ. ಅದೇ ರೀತಿ ಈ ಸರಿ ಇವನ್ ಕ್ಲಾಸ್ಗೆ ಸ್ಕೂಲ್ಗೆ ಇವನೇ ಫಸ್ಟ್ ಬಂದಿದ್ದಾನೆ. ಅದು ತುಂಬ ಖುಷಿ ಆಯಿತು ನಮಗೆ. ಮನೇಲೂ ಚೆನ್ನಾಗಿ ಓದ್ತಿದ್ದ, ಸ್ಕೂಲಲ್ಲೂ ಎಲ್ಲ ಟೀಚರ್ಸ್ ತಗೊಂಡು ಒಳ್ಳೆ ಹೆಸರು ಗಳಿಸಿದ. ಆಟಗಳೆಲ್ಲ ಅಷ್ಟೇ, ಓದೋದೊಂದೆಲ್ಲ ಆಟನೂ ತುಂಬ ಚೆನ್ನಾಗಿ ಆಡ್ತಾನೆ, ಎಲ್ಲಾದ್ರಲ್ಲೂ ಇದ್ದಾನೆ, ಯಾವುದೇ ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿ ಓದ್ತಿದ್ದ, ಮನೇಲೂ ಅಷ್ಟೇ ಎಫರ್ಟ್ ಹಾಕ್ತಿದ್ದ. ಇವ್ನಿಗೆ ಇನ್ನೂ ಸ್ವಲ್ಪ ಬೇಜಾರು, ಇನ್ನೂ ಎರಡು ಮೂರು ಮಾರ್ಕ್ಸ್ ಬರಬೇಕಿತ್ತು, ನಾನು ರಿವ್ಯಾಲಿಗೆ ಹಾಕ್ತೀನಿ ಹಾಂ ಅಂತ ಹೇಳ್ತಿದ್ದಾನೆ ಸರ್.
ರಿವ್ಯಾಲ್ಯೂಯೇಷನ್ ಮಾಡಿ.
ಅದೇ ಇಂಗ್ಲೀಷಲ್ಲಿ ಮತ್ತು ಮ್ಯಾಥ್ಸ್ ಔಟ್ ಆಫ್ ಔಟ್ ತೆಗ್ದಿದ್ದಾನೆ, ಹಿಂದಿನ ಔಟ್ ಆಫ್ ಔಟ್ ತೆಗ್ದಿದ್ದಾನೆ. ಮತ್ತು ಇದು ಸೋಷಿಯಲ್ಲು ಸೈನ್ಸ್ ಸ್ವಲ್ಪ ಸೈನ್ಸ್ ಎರಡು ಮಾರ್ಕ್ಸ್ ಕಡಿಮೆ ಆಗಿದೆ, ಅದನ್ನು ರೀವ್ಯಾಲ್ಯೂಗೆ ಹಾಕ್ತೀನಿ ಅಂತ ಹೇಳ್ತಿದ್ದಾನೆ.
ರಿವ್ಯಾಲ್ಯೂಯೇಷನ್ ಮಾಡ್ತಾರೆ.
ಅದೇ ಸರ್, ನಮ್ಗೆ ಅವನ ಆಸೆನೇ ನಮಗೆ
ಔಟ್ ಆಫ್ ಔಟ್ ಆಗ್ಬೇಕು ಅಂತ ಮಗ.
ಇತ್ತು ಸರ್. ಆದ್ರೆ ಅವನು ಆರುನೂರ ಇಪ್ಪತ್ತರ ಮೇಲೆ ಬಂದೇ ಬರುತ್ತೆ, ಸ್ಕೋರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ.
ಕಾನ್ಫಿಡೆನ್ಸ್ ಇತ್ತು.
ಆ ಕಾನ್ಫಿಡೆನ್ಸ್ ಇತ್ತು. ಆಗಿಲ್ಲ ಮುಂದೆ ಆದ್ರೂ ಅವನು ಪಿ ಯು ಸಿನಾದ್ರೂ ಅವನು ಉದ್ದೇಶನ ಈಡೇರಿಸ್ಕೊಳ್ಳಿ ಅಂತ ಆಸೆ ಪಡ್ತೀನಿ. ಮಕ್ಕಳು ಚೆನ್ನಾಗಿ ಓದ್ಬೇಕು ಸರ್, ಹ್ಮ್ ಅವ್ರು ತುಂಬಾ ಎಫರ್ಟ್ ಹಾಕ್ಬೇಕು.
ಹ್ಮ್.
ಈಗಿನ ಪರಿಸ್ಥಿತಿಯಲ್ಲಿ ತುಂಬಾ ಸ್ಪರ್ಧಾತ್ಮಕ ಯುಗ ಇದು. ಆ ಮಕ್ಳು ತುಂಬಾ ಓದಿದ್ರೆ ಅವರ ಭವಿಷ್ಯಕ್ಕೆ ಉತ್ತಮ ದಾರಿ ಆಗುತ್ತೆ. ಎಲ್ಲಾ ಮಕ್ಳು ಸಹ ತುಂಬಾ ಎಫರ್ಟ್ ಹಾಕಿ ಚೆನ್ನಾಗಿ ಓದ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಕಿವಿ ಮಾತನ್ನ ಹೇಳ್ತೀನಿ. ತಂದೆ ತಾಯಿ ಗುರುಗಳಿಗೆ ಒಳ್ಳೆ ಹೆಸರು ತಂದು ಕೊಡ್ಲಿ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಬಸವರಾಜು ಸರ್.
ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ, ತುಮಕೂರು ಜಿಲ್ಲೆ, ಕೊರಟಗೆರೆ ತಾಲೂಕು, ತೋವಿನಕೆರೆ ಹೋಬಳಿ ಅಲ್ಲ, ಗ್ರಾಮ, ತೋವಿನಕೆರೆ ಗ್ರಾಮದಲ್ಲಿ ಇವತ್ತು ಆ, ಎರಡನೇ ತಾರೀಕು second May two thousand twenty five twenty four twenty five ಇದರಲ್ಲಿ S S L C result ಬಂದಿದೆ ಇವತ್ತಿನ ದಿನ.
ಗ್ರಾಮ.
ಈ ದಿನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಸ್ಕೂಲ್ ನೇಮ್ ರವೀಂದ್ರ ಭಾರತಿ ಕಾ- ಶಾಲೆ ಪ್ರೌಢಶಾಲೆಯಲ್ಲಿ ಉತ್ತೀರ್ಣವಾಗಿ ಯಶಸ್ವಿಗೆ ಮನಸ್ಸಿಂದ ಮನಸ್ಸು ಗಟ್ಟಿ ಮಾಡಿ, ತಂದೆ ತಾಯಿ ಆಶೀರ್ವಾದದ ಜೊತೆಗೆ ಮತ್ತೆ ಶಾಲಾ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತೆ ಅವ್ರ ಟೀಚರ್ಸ್ಗಳು ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ಆಶೀರ್ವಾದ ಬಳಸ್ಕೊಂಡು ಮತ್ತೆ ಓದಿ ಒಳ್ಳೆ ಮಾರ್ಕ್ಸ್ ಅನ್ನು ಉತ್ತೀರ್ಣ ಮಾಡಿದ್ದಾರೆ. ಇವರಿಗೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನೇಳು ಹದಿನೆಂಟು ಹದಿನೆಂಟು ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ. ಈ ತಾಲೂಕಿನಲ್ಲಿ ಈ ಹೋಬಳಿಗೆ ಹೈಯೆಸ್ಟ್ ಸ್ಕೋರ್, ಸೆಕೆಂಡ್ ಪ್ಲೇಸ್ ಅಂತ ನನ್ಗನ್ಸ್ತಿದೆ. ಈಗ ಮಾರ್ನಿಂಗ್ ಅಪ್ಡೇಟ್ ಆಗುತ್ತಿದ್ದು. ಇದ್ರ ಜೊತೆಗೆ ಏನಂತ ಹೇಳಿದ್ರೆ, ಇವರು ಸಾಧಕರಾಗಿ ಮುಂದೆ ಒರಿಬೇಕು. ನಾನು ಹೇಳೋದು, ಅವ್ರ ತಂದೆ ತಾಯಿ ಆಶೀರ್ವಾದ ಎನಿ ಟೈಮ್ ಇದ್ದೇ ಇರುತ್ತೆ. ಇವ್ರ ಮನ್ಸಿಂದ ಇನ್ನ ಉತ್ತೀರ್ಣವಾಗಿ ಚೆನ್ನಾಗಿ ಓದ್ಬೇಕು. ಈ ಮುಂದಿನ ದಿನಗಳಲ್ಲಿ ಈ ಎಸ್ ಎಸ್ ಎಲ್ ಸಿ ಓದಿರುವಂತ ಸ್ಟೂಡೆಂಟ್ಸ್ ಯಾರ್ಯಾರು ಇದ್ದಾರೆ, ಅವರೆಲ್ಲ ಸಹಕರಿಸಿ ಈ ಮುಂದೆ ಓದುತ್ತಿರುವ ಮಕ್ಕಳಿಗೆ ಸಪೋರ್ಟು ಮಾಡ್ಬೇಕಾಗುತ್ತೆ ಅವ್ರ ತಂದೆ ತಾಯಿನೂ. ಯಾಕಂದ್ರೆ ಅವ್ರು ಇದ್ರೇನೆ ಮುಂದೆ ಓದ್ಲಿಕ್ಕೆ ಆಗೋದು. ಯಾಕಂದ್ರೆ ಇವರೆಲ್ಲ ಓದಿರೋರು ಸಹಕಾರ ಕ- ಹೇಳ್ಕೊಡ್ತಾರೆ, ಏನ್ ಕ- ಶ್ರಮ ಪಟ್ಟಿದ್ದೀವಿ, ಏನ್ ಶ್ರಮ ಪಟ್ಟಿಲ್ಲ ಅಂತ. ಅದ್ರ ಬಗ್ಗೆನೂ ಇದಾಗುತ್ತೆ. ಮತ್ತೆ ಸ್ಪೋರ್ಟ್ಸ್ ಅಲ್ಲೂ ಇಂಟ್ರೆಸ್ಟ್ ಮಾಡಿದ್ದಾರೆ ಇವರು. ಅದರಲ್ಲೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಎಲ್ಲಾದ್ರಲ್ಲೂ ಪ್ರೋತ್ಸಾಹ ತಂದೆ ತಾಯಿ ಕೊಟ್ಟಿದ್ದಾರೆ, ಶಾಲೆ ಕಾಲೇಜ್ ಶಾಲಾ ಕಾಲೇಜಲ್ಲೂ ಕೊಟ್ಟಿದ್ದಾರೆ. ಆ ಉದ್ದೇಶ ಪೂರ್ವಕವಾಗಿ ಇವತ್ತಿನ ದಿನಗಳಲ್ಲಿ ಇವರು ಯಶಸ್ವಿ ಆಗಿ ಆರ್ನೂರ ಹದಿನೆಂಟು ಮಾರ್ಕ್ಸ್ ಅನ್ನು ಗಳಿಸಿದ್ದಾರೆ.
ಈ ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಸೃಜನ್ ಅನ್ನುವ ಯುವಕ ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಹದಿನೆಂಟು ಅಂಕವನ್ನು ಪಡೆಯುವ ಮುಖಾಂತರ ಈ ಊರಿಗೆ ಹಾಗೂ ಜಿಲ್ಲೆಗೆ ಗೌರವ ತಂದುಕೊಟ್ಟಿರ್ತಾರೆ. ಇದರ ಶ್ರಮ ಹಿಂದೆ ಬಹಳ ಇರುತ್ತೆ, ಒಂದು ಪರದೆ ಹಿಂದೆ ಬಹಳ ಶ್ರಮ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಯುವಕ ಇವತ್ತು ಆರ್ನೂರ ಹದಿನೆಂಟು ತೆಗಿಬೇಕಾದ್ರೆ ಮೊದಲನೇದಾಗಿ ಹಿರಿಯರಾದಂತಹ ತಂದೆ ತಾಯಿಗಳು ವಿದ್ಯಾವಂತರಾಗಿದ್ರೆ ಮಗರು ಮಕ್ಕಳು ಯಾವ ರೀತಿ ಬರ್ತದಕ್ಕೆ ಒಂದು ನೈಜ ಉದಾಹರಣೆ. ಅದಕ್ಕೆ ಇಂದಿನ ಕಾಲದಲ್ಲಿ ಏನ್ ಹೇಳ್ತಾ ಇದ್ವಿ ಅಂದ್ರೆ, ತಂದೆ ತಾಯಿಗಳು ವಿದ್ಯಾವಂತರಾದ್ರೆ ಮಕ್ಕಳು ವಿದ್ಯಾವಂತರಾಗ್ತಾರೆ ಅಂತ ಒಂದು ನೈಜ ಉದಾಹರಣೆ. ಎರಡನೇದಾಗಿ ಇವತ್ತು ಸಂಸ್ಕಾರ ಫಸ್ಟ್ ಬರ್ಬೇಕು. ಸಂಸ್ಕಾರ ಇದ್ದಲ್ಲಿ ವಿದ್ಯೆನೂ ಬರುತ್ತೆ ಅಂತ ಅವ್ರ ತಂದೆ ಹೇಳಿದ್ರು. ಅದೇ ರೀತಿಲಿ ಸತ್ಯ ಅದು. ಆ ಮುಂದಿನ ದಿನಗಳಲ್ಲಿ ಇದನ್ನು ಬಳಸ್ಕೊಂಡು ಎಲ್ಲಾ ಯುವಕರು ಮುಂದೆ ಎಸ್ ಎಲ್ ಸಿ ಯಾರು ಪಾಸ್ ಆಗ್ತಾರೆ ಅವರೆಲ್ಲರೂ ಕೂಡ, ಯಾಕಂದ್ರೆ ಎಲ್ಲಾರು ಒಂದೇ ಸಮ ಇರಲ್ಲ, ಆದ್ರೂನು ಎಲ್ಲರಲ್ಲೂ ದೇವರು ಒಂದೇ ತರ ಹುಟ್ಟಿರ್ತಾನೆ, ಒಂದೇ ತರ ಬೆಳೀತಾ ಇರ್ತಾರೆ. ಹಂಗಾಗಿ ಮನೆಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಗುರುವಿಗೆ ಗೌರವ ಕೊಟ್ಟಂತ ಮಕ್ಕಳು ಈ ತರ ಬೆಳೀತಾರೆ. ಈ ತರ ಬೆಳೆಸ್ಕೊಂಡು ಮುಂದಿನ ದಿನಗಳ ಹೆಚ್ಚು ಅಂಕನ ಪಡಿಸ್ಕೊಂಡು ಗೌರವ ಕೊಟ್ಕೊಂಡು ಹೆತ್ತ ತಂದೆ ತಾಯಿಗಳೇ, ಗುರು ಹಿರಿಯರಿಗೆ ಹಾಗೂ ಗ್ರಾಮಕ್ಕೆ ಹಾಗೂ ತಾಲೂಕಿಗೆ ಇಷ್ಟು ಬೆಳೀತು ಅಂದ್ರೆ ಇಡೀ ದೇಶನೇ ಬೆಳೆದಂತೆ. ಈಗ ಈ ಹುಡುಗ ಇಷ್ಟು ನಂಬರ್ ತೆಗೆದು ಇಷ್ಟು ಬೆಳೆದಿದ್ದಾರೆ ಅಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಬೋದು, ಇಡೀ ನಮ್ಮ ಡಿಸ್ಟಿಕ್ ಹೆಸರು ಹೇಳ್ಬೋದು, ನಮ್ಮ ದೇಶಕ್ಕೆ ಒಂದು ಒಂದು ಪುಟ ಅಂತ ಹೇಳ್ಬೋದು. ಯಾಕೆಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅದಕ್ಕೆ ತಕ್ಕ ಪುಟವಾಗಿ ಬೆಳೀತಕ್ಕ ಸೃಜನ್ ಅವರಿಗೆ ಮಾನವ ಹಕ್ಕು ತನಿಖಾ ವತಿಯಿಂದ ನಾವು ಹೃತ್ಪೂರ್ವಕವಾದ ಅವ್ರಿಗೆ ವಂದನೆಗಳನ್ನ ಹೇಳ್ತಾ ಅವ್ರಿಗೆ ಗೌರವ ಕೊಡ್ತೀವಿ. ಹಾಗೂ ಇಂಥ ಮಕ್ಕಳಿಗೆ ನಾವು ಉತ್ತೇಜನ ಕೊಡ್ತೀವಿ, ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಈ ರೀತಿ ನಾವು ಸ್ಫೂರ್ತಿಯಾಗಿ ಇರ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಗೋವಿಂದರಾಜು ಕೊರಟಗೆರೆ, ಹ್ಯೂಮನ್ ರೈಟ್ಸ್ ಅಧ್ಯಕ್ಷರು.